ಶ್ರೀ ಶೃಂಗನಾಥೇಶ್ವರ ಚಾನಲ್ಗೆ ಸ್ವಾಗತ. ಶ್ರೀ vishnu purana ಭಾಗ 2, ಭಾರತ ಖಂಡದ ಸ್ವರೂಪ. ಜಂಬೂದ್ವೀಪ. ಜಂಬೂದ್ವೀಪದಲ್ಲಿನ ಉತ್ತರದಲ್ಲಿರುವ ಹಿಮವತ್ ಪರ್ವತಗಳಿಂದ ಹಿಡಿದು ದಕ್ಷಿಣ ಸಮುದ್ರದ ತೀರದವರೆಗೂ 9000 ಯೋಜನಗಳು ವ್ಯಾಪಿಸಿದ ಸುವಿಶಾಲ ಭೂಮಿ ಭಾಗವನ್ನು ಭಾರತ ಖಂಡವೆಂದು ಕರೆಯುವರು. ಕಿಂಪುರುಷಾದಿ ಖಂಡಗಳೆಲ್ಲವೂ ನಿರಂತರ ಭೋಗಭೂಮಿಗಳಾಗಿರುವುದರಿಂದ ಭಾರತ ದೇಶವು ಕರ್ಮಭೂಮಿಯಾಗಿ ನೆಲೆಸುತ್ತಿದೆ. ಇದರಲ್ಲಿ ಸತ್ಕರ್ಮಗಳನ್ನು ಆಚರಿಸಿದ ಪುಣ್ಯಜೀವಿಗಳಿಗೆ ಸ್ವರ್ಗವು, ಪಾಪಚಿತ್ತರಿಗೆ ನರಕವು ಸಂಪ್ರಾಪ್ತಿಸಿದೆ. ಇಲ್ಲಿ ಮಾನವರು ಭಕ್ತಿಯಿಂದ ಅನುಷ್ಠಾಪಿಸಿದ ಯಜ್ಞಯಾಗಾದಿಗಳಿಂದ ದೇವತೆಗಳಿಗೆ ಹವಿಸ್ಸುಗಳು ತಲುಪುತ್ತವೆ. ಈ ಭರತಖಂಡದಲ್ಲಿ 7 ಪರ್ವತ ಶ್ರೇಣಿಗಳು ಮುಖ್ಯವಾದವು. ಈ ಕುಲಪರ್ವತಗಳಾದ ಮಹೇಂದ್ರ, ಮಲಯ, ಸಹ್ಯ, ಶಕ್ತಿಮಂತ, ವೃಕ್ಷ, ವಿಂಧ್ಯ, ಪಾರಿಪತ್ರಗಳು ಇವೆ. ಅದರಲ್ಲಿ 9 ದ್ವೀಪಗಳಿವೆ. ಅವು ಇಂದ್ರದ್ವೀಪ, ಕಸೇರುಮದ್ವೀಪ, ತಾಮ್ರಪರ್ಣದ್ವೀಪ, ಗಭಸ್ತಿಮಂತದ್ವೀಪ, ನಾಗದ್ವೀಪ, ಸೌಮ್ಯದ್ವೀಪ, ಗಾಂಧರ್ವದ್ವೀಪ, ವಾರುಣದ್ವೀಪ, ಕುಮಾರಿಕ ದ್ವೀಪಗಳು. ಇವು ತಲಾ ಸಹಸ್ರ ಯೋಜನ ವೈಶಾಲ್ಯವನ್ನು ಹೊಂದಿವೆ. ಇವಲ್ಲದೆ ಭಾರತ ಖಂಡವನ್ನು ಸುತ್ತಿಕೊಂಡಿರುವ ಸಮುದ್ರ ಮಧ್ಯದಲ್ಲಿ ಅಂಗದ್ವೀಪ, ಯಮದ್ವೀಪ, ಮತ್ಸ್ಯದ್ವೀಪ, ಕುಮುದದ್ವೀಪ, ಕುಶದ್ವೀಪ, ವರಾಹದ್ವೀಪ, ಶಂಖದ್ವೀಪ ಎಂಬ 6 ದ್ವೀಪಕಲ್ಪಗಳು ಸಹ ಇವೆ. ಆದಿಕಾಲದಿಂದಲೂ ಭರತಖಂಡವು ಬಹುಜನ ಸಂಕುಲವಾದುದು. ಇದರಲ್ಲಿ ಪ್ರಾಜ್ಮಂಡಲದಲ್ಲಿ ಕಿರಾತರು, ಪಶ್ಚಿಮದಲ್ಲಿ ಯವನರು, ಮಧ್ಯಭಾಗದಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಜಾತಿಯವರು ಯಥಾ ಯೋಗ್ಯವನ್ನಾಗಿ ಕುಲವೃತ್ತಿಗಳನ್ನು ಅನುಸರಿಸುತ್ತಿದ್ದಾರೆ. ಹಿಮವತ್ ಪರ್ವತದ ಪಾದಪ್ರದೇಶದಿಂದ ಶತದ್ರುವು, ಚಂದ್ರಭಾಗ ನದಿಗಳು ಅವತರಿಸಿದವು. ಪಾರಿಪತ್ರದಲ್ಲಿ ವೇದಸ್ಮೃತಿ, ವಿಂಧ್ಯಾಚಲದಿಂದ ನರ್ಮದಾ, ಸುರಸಾ ನದಿಗಳು ಹುಟ್ಟಿದವು. ವೃಕ್ಷಾದ್ರಿಯಲ್ಲಿ ತಾಪಿ, ಪಯೋಷ್ಣಿ, ನಿರ್ವಿದ್ಯಾ ನದಿಗಳು, ಸಹ್ಯಾದ್ರಿಯಿಂದ ಗೋದಾವರಿ, ಭೀಮರಥ, ಕೃಷ್ಣವೇಣಿ ನದಿಗಳು ಜನಿಸಿದವು. ಮಲಯ ಪರ್ವತದಲ್ಲಿ ತಾಮ್ರಗರ್ಣಿ, ಕೃತಮಾಲಾ ನದಿಗಳು, ಮಹೇಂದ್ರಾದ್ರಿಯಿಂದ ತ್ರಿಸಾಮ ಋಷಿ ಕುಲ್ಯಾದಿಗಳು ಪ್ರವಹಿಸಿದವು. ಶುಕ್ತಿಮಂತದಲ್ಲಿ ಕುಮುರಾ ನದಿಗಳು ಪ್ರಾದುರ್ಭವಿಸಿದವು. ಭಾರತದ ದಕ್ಷಿಣದಲ್ಲಿ ಪುಂಡ್ರರು, ಕಳಿಂಗರು, ಮಗಧರು ಹಾಗೂ ದಕ್ಷಿಣಾದಿ ಜಾತಿಗಳವರು ವಾಸಿಸುತ್ತಿದ್ದಾರೆ. ಪೂರ್ವದಲ್ಲಿ ಕಾಮರೂಪಿಗಳು, ಕಾಮರೂಪ ದೇಶದ ಉತ್ತರದಲ್ಲಿ ಕುರುಪಾಂಚಾಲ ಪ್ರಜೆಗಳು ಇದ್ದಾರೆ. ಪಶ್ಚಿಮ ತೀರ ಪ್ರಾಂತದಲ್ಲಿ ಸೌರಾಷ್ಟ್ರರು, ಶೂರರು, ಅಭೀರರು ಇರುತ್ತಿದ್ದಾರೆ. ಅರ್ಬುದ ಪರ್ವತ ಸಮೀಪದಲ್ಲಿ ಕರುಷಮಾಳವರು, ಪಾರಿಪತ್ರಗಳು ಬಳಿ ಸೌವೀರರು ಇದ್ದಾರೆ.
ಸೌವೀರರ ಸಮೀಪದಲ್ಲಿ ಸೈಂಧವರು, ಹೂಣರು, ಸಾಳ್ವರು, ಸಾಕಲ ಮದ್ರರಾಮ ಅಂಬಷ್ಟ ದೇಶಗಳವರು, ಪಾರಶೀಕರು ವಾಸಿಸುತ್ತಿದ್ದಾರೆ. ಇವರೆಲ್ಲರೂ ನದೀ ತೀರಗಳಲ್ಲಿನ ಸಾರಯುತವಾದ ಭೂಮಿಗಳಲ್ಲಿ ಬೆಳೆಗಳನ್ನು ಬೆಳೆದು ಅನ್ನೋದಕಗಳನ್ನು ಒದಗಿಸುತ್ತಿದ್ದಾರೆ. ಆದಿಕಾಲದಿಂದಲೂ ಭಾರತ ಖಂಡದಲ್ಲಿನ ಎಲ್ಲ ಪ್ರದೇಶಗಳಲ್ಲಿಯೂ ಸರ್ವಕಾಲಗಳಲ್ಲಿಯೂ ನಿಷ್ಕಾಮುಕರಾದ ಮಹರ್ಷಿಗಳು ಪರಾರ್ಥ ಸೌಖ್ಯವನ್ನು ಪರಮಪದವನ್ನು ಜಯಿಸಿ ವೇದೋಕ್ತವಾದ ಯಜ್ಞಯಾಗಗಳೊಂದಿಗೆ ಭೂತತೃಪ್ತಿಯನ್ನುಂಟು ಮಾಡುತ್ತಿದ್ದಾರೆ. ಭಕ್ತಿಪರರ ಪುಣ್ಯಫಲದಿಂದ ಪವಿತ್ರವಾದ ಜಂಬೂದ್ವೀಪದಲ್ಲಿ ಯಜ್ಞಪುರುಷನಾದ ಶ್ರೀಮನ್ನಾರಾಯಣನು ಅವತರಿಸಿ ಆರ್ತತಾಪವನ್ನು ನಾಶ ಮಾಡಿ ಮೋಕ್ಷವನ್ನು ಪ್ರಸಾದಿಸುತ್ತಿದ್ದಾನೆ. ಭರತವರ್ಷದಲ್ಲಿ ದೈವ ಕಾರ್ಯಗಳಿಗೆ ಯೋಗ್ಯವಾದ ಪುಣ್ಯನದಿಗಳು ಅಸಂಖ್ಯಾತವಾಗಿ ಪ್ರವಹಿಸುತ್ತಿವೆ. ಕುಲಪರ್ವತ ಶ್ರೇಣಿಗಳಲ್ಲಿ ಹುಟ್ಟಿ ಊಷರ ಕ್ಷೇತ್ರಗಳನ್ನು ಸಸ್ಯ ಶ್ಯಾಮಲವನ್ನಾಗಿಸಿ ಸಾಗರ ಸಂಗಮ ಮಾಡುತ್ತಿರುವ ಜೀವವಾಹಿನಿಗಳು ಈ ಖಂಡದ ವಾಸಿಗಳಿಗೆ ಪರಮಪದ ಸೋಪಾನಗಳಾಗಿವೆ. ಈ ಪುಣ್ಯ ತರಂಗಿಣಿಗಳಲ್ಲಿ ಅಂತರ್ಶೀಲ, ಅದೃಶ್ಯ, ಅನುಷ್ಟ, ಅಸಿ, ಅಸಿಕ್ನಿ, ಇಕ್ಷು, ಮಾಳವಿ, ಇರಾವತಿ, ಉತ್ಪಲವತಿ, ಉಪೇಂದ್ರ, ಋಷಿಕುಲ್ಯ, ಓಘವತಿ, ಕಂಪನ, ಕಪಿಂಜಲ, ಕಪಿಲ, ಕರತೋಯ, ಕರೀಷಿಣಿ, ಕಾಪಿ, ಕಾವೇರಿ, ಕುಂಡಲ, ಕುಬೇರ, ಕುಮಾರಿ, ಕುಶ, ಚಿತ್ರ, ಕುಶಾಧಾರ, ಕೃತ್ಯ, ಕೃಷ್ಣವೇಣಿ, ಕೋಶ, ಕೌಶಿಕಿ, ಗಂಡಕಿ, ಗೋದಾವರಿ, ಗೋಮತಿ, ಗೌರಿ, ಚಂದ್ರಭಾಗ, ಚಂದ್ರಮ, ಚರ್ಮಣ್ವತಿ, ಚಿತ್ರವಹ, ಚಿತ್ರಸೇನ, ಚಿತ್ರೋಪಲ, ಚುಲಕ, ಜಾಂಬೂನದಿ, ಜ್ಯೋತಿರಥ, ತಾಮಸ, ತಾಮಸಿ, ತಾಮ್ರ, ತುಂಗವೇನ, ತ್ರಿದಿವ, ದಾಸಿ, ದಿಶಾ, ದುರ್ಗಾ, ದೃಷದ್ವತಿ, ದೇವಿಕಾ, ದೂತಪಾಪ, ಧೃತವತಿ, ನರ್ಮದಾ, ನಾಳ, ನಿಚಿತ, ನಿವಾರ, ನಿಶ್ಚಿತ, ಪಂಚಮಿ, ಪಯೋಷ್ಣಿಪರ, ಪಲಾಶಿನಿ, ಪವಿತ್ರ ಪಾತಾಳವತಿ, ಪಾಪಹತ, ಪಿಂಜಲ, ಪಿಚ್ಚಲ, ಪುರಾವತಿ, ಪುಷ್ಪವೇಣಿ, ಪೂರ್ಣಾಂಶ, ಪೂರ್ವಾಭಿರಾಮ, ಪ್ರವರ, ಬಾಹುದ, ಬ್ರಹ್ಮಬೋಧ್ಯ, ಬ್ರಹ್ಮಮೇಧ್ಯ, ಬ್ರಹ್ಮಣಿ, ಭಾಗೀರಥಿ, ಭಾರದ್ವಾಜಿ, ಭೀಮ, ಭೀಮರಥಿ, ಮಂಜುಳ, ಮಂಜುವಾಹಿನಿ, ಮಂದವಾಹಿನಿ, ಮಂದಾಕಿನಿ, ಮಕರಿ, ಮತುವಾಹಿನಿ, ಮನಿಂಗ, ಮರಿಷ, ಮಹಾಗೌರಿ, ಮಹಿತ, ಮಹೇಂದ್ರ, ಮಹೋಪಮ, ಮುಕ್ತಿಮತಿ, ಮೇನ, ಯಮುನ, ಯವಕ್ಷ, ರಜನಿ, ರಥಚಿತ್ರ, ರಹಸ್ಯ, ಶತಕುಂಭ, ರೋಹಿ, ಲೋಹತರಣಿ, ಲೋಹಿತ್ಯ, ವರವಶ, ವರಣ, ವಾಸ್ತು, ವೈತರಣಿ, ಶತದ್ರು, ಶತಬಲ, ಶಿವ, ಶೀಘ್ರ, ಶೈವ್ಯ, ಸದಾಕಾಂತ, ಸದಾನೀರ, ಸರಯು, ಸರಸ್ವತಿ, ಸರ್ವಸಂಗ, ಸಿಂಧು, ಸುನಸ, ಸುಪ್ರಯಾಗ, ಸುವಾಮ, ಸುವಾಸ್ತು, ಸೇಲು, ಸೋನ, ಹರಿಶ್ರವ, ಹಸ್ತಿಸೋಮ, ಹಿರಣ್ವತಿ, ಹೇಮ ಮುಂತಾದವುಗಳು ಆಯಾ ಪ್ರದೇಶದ ವಾಸಿಗಳಿಗೆ ಪ್ರಾತಸ್ಮರಣೀಯಗಳಾಗಿವೆ.
ನಿತ್ಯ ನೈಮಿತ್ತಿಕ ವಿಧಿಗಳೆಲ್ಲಕ್ಕೂ ಅವಶ್ಯಕವಾದಂತಹ ಈ ಅಮೃತವಾಹಿನಿಗಳಲ್ಲಿ ಜಲರೂಪವಾದ ಶ್ರೀಮನ್ನಾರಾಯಣನ ದಿವ್ಯತೇಜವನ್ನು ದರ್ಶಿಸಿ ಭಕ್ತರು ತನ್ಮಯರಾಗುತ್ತಾರೆ. ಕರ್ಮಭೂಮಿಯಾಗಿರುವ ಭಾರತಖಂಡದಲ್ಲಿನ ಪ್ರಜೆಗಳು ಯಥಾಯೋಗ್ಯವಾಗಿ ಸುಕರ್ಮಗಳನ್ನು ಅನುಷ್ಠಿಸಿ ಭೋಗಭೂಮಿಗಳಿಗೂ ಮೋಕ್ಷಪದಕ್ಕೂ ಶ್ರಮಿಸುತ್ತಿದ್ದಾರೆ. ದೇಶಕಾಲ ಪಾತ್ರೋಚಿತವಾದ ಆಚಾರ ಸಂಪ್ರದಾಯಗಳನ್ನು ಶಕ್ತ್ಯಾನುಸಾರವಾಗಿ ಅನುಸರಿಸಿ ಅವರೆಲ್ಲರೂ ಮಾನವ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳುತ್ತಿದ್ದಾರೆ. ಅವರಲ್ಲಿ ಅಂಗಾರರು, ಅಂಗರು, ಅಂತಚಾರರು, ಆತಾವಿಷೀಕರರು, ಅಧಿವ್ಯಾಜ್ಯರು, ಅನುಪಾರುತರು, ಅಪರಕಾಶರು, ಅಪವಾಹರು, ಅಭೀರರು, ಅಳಿಂದಮರು, ಅಶ್ವಕರು, ಆತ್ರೇಯರು, ಉತ್ಕಳರು, ಉತ್ತಮರು, ಉಪಾರುತರು, ಔದ್ರರು, ಕಕ್ಷರು, ಕರಭಂಜೀಕರು, ಕರೀತರು, ಕರೀಶಕರು, ಕರುಷರು, ಕರ್ದಾಟಕರು, ಕಾಂತಿಕರು, ಕಾಂಭೋಜರು, ಕಾಲಜೋಷರು, ಕಾಲವರು, ಕಾಳಿಂಗರು, ಕಾಸಿರೋಶಲರು, ಕಾಶ್ಮೀರಿಗಳು, ಕಾಶ್ಯರು, ಕಿರಾತಕರು, ಕುಂತಕರು, ಕುಂತಲರು, ಕುಕ್ಕುದರು, ಕುತ್ತಪಾರಾಂತರು, ಕುರುವಂಶೀಯರು, ಕುರುವರ್ಣಕರು, ಕುಲಷ್ಟರು, ಕುಲ್ಯಾದ್ಯರು, ಕುಳಿಂದಪಾತ್ಯಕರು, ಕುಶವಿಂದರು, ಕೇಕಯರು, ಕೇರಳರು, ಕೋಕರಕರು, ಕೌಕಣರು, ಕಾಕುತ್ತಕರು, ಕೌರವ್ಯರು, ಕೌಶಿಜರು, ಖಾಸಿರರು, ಗಿರಿಹ್ವರರು, ಗೋಪಾಲಕ್ಷಕರು, ಘೃತಸಂಜಯರು, ಚಕ್ರರು, ಚರ್ಮಮಂಡಲರು, ಚೀದ್ಯರು, ಚೋಳರು, ಚೀನರು, ಜಾಂಗರರು, ಜಾಟರರು, ಜಲ್ಲೀಕರು, ತಂಗಣರು, ತನಬಾಲರು, ತನಯರು, ತಾಮ್ರಲಿಪ್ತರು, ತೋಮರರು, ತ್ರಿಗರ್ತರು, ದರದರು, ದರ್ವರು, ದಶಮಾಲಿಕರು, ದಶೀವಿದರ್ಭರು, ದಾಶಾರ್ಣರು, ದ್ರಾವೀರರು, ಧ್ವಜಿನುತ್ಸಂಕೇತರು, ನಲಕಾನನರು, ನೈಕಪೃಷ್ಠರು, ಪರತಂಗಣರು, ಪರಾಂತರು, ಪಹ್ನವರು, ಪಾಂಚಾಲರು, ಪಾಂಶುರಾಷ್ಟ್ರರು, ಪಾರಶೀಕರು, ಪಾರ್ವತೀಯರು, ಪಾಶಿವಾತರು, ಪುಳಿಂದರು, ಪೌಂಡ್ರರು, ಪ್ರಹ್ಲಾದರು, ಪ್ರಾಚ್ಯರು, ಪ್ರೋಷಕರು, ಪ್ರೋಷ್ಠರು, ಬದ್ನುರು, ಬರ್ಜರರು, ಬಹುಬಾಧರು, ಬಾಹ್ಲೀಕರು, ಬೋಧರು, ಭರತರು, ಭಾರದ್ವಾಜರು, ಭೋಜರು, ಮಂದಕರು, ಮತ್ಸ್ಯುರು, ಮದ್ರಭುಜಂಗರು, ಮಲಯರು, ಮಲ್ಲರಾಷ್ಟ್ರರು, ಮಲ್ಲರು, ಮಾಗಧರು, ಮಾದ್ರೇಯರು, ಮಾಳವರ್ತರು, ಮಾನವಾಲನು, ಮಾಹೀಕನು, ಮಾಹಿಷಿಕರು, ಮೂಷಕರು, ಮೇಖರರು, ಮೇರುಭೂತರು, ಮ್ಲೇಚ್ಛರು, ಯಕ್ರಿಲ್ಲೋಮರು, ಯವನರು, ರಮಣರು, ರೂಪವಾಹಿಕರು, ರೋಮಣರು, ವಂಗರು, ವಕ್ರತಪಸರು, ವಾತಜರು, ರಥೋರಜರು, ವಾತಧಾನರು, ವಾತಾಯನರು, ವಾನರಾಸ್ಯರು, ವಾನವಾಸಕರು, ವಾನಿವರು, ವಿಂಧ್ಯಚುಳ್ಕರು, ವಿಕಲ್ಯರು, ವಿಜಯರು, ವಿದರ್ಭರು, ವಿದೇಹರು, ಶಕುರು, ಶಕ್ರಿದ್ಗಾಹುರು, ಶನೀಯರು, ಶಾಲ್ವಸೇನರು, ಶಾಸಿಕರು, ಶೂರಸೇನರು, ಶೈವಾಲರು, ಶೈಣಿಕತರು, ಸಮಂಗಲರು, ಸಮವೇಗವಸುವರು, ಸಾಳ್ವರು, ಸಿಂಧುಪುಳಿಂದರು, ಸಿದ್ಧರು, ಸುಕೃತ್ಯರು, ಸುದಾಮರು, ಸುನಯರು, ಸುಮಲ್ಲರು, ಸೋದರು, ಸೌವಲ್ಯರು, ಸೌಹೃದರು, ಸ್ತನಯೋಷಿಕರು, ಸ್ವಕ್ಷರು, ಸ್ವರಾಷ್ಟ್ರರು, ಷಂಡರು, ಹಂಸಮಾರ್ಗರು, ಹೂಣರು ಮುಂತಾದ ಅನೇಕ ಜಾತಿಯವರಿದ್ದಾರೆ. ಇವರೆಲ್ಲರೂ ದೈವ ಸ್ವರೂಪಿಗಳೇ ಎಂದು ಗುರುತಿಸಿ ಪ್ರತಿಯೊಬ್ಬರಲ್ಲಿಯೂ ಪ್ರತ್ಯಕ್ಷವಾಗಿ ವಾಸುದೇವನನ್ನು ದರ್ಶಿಸಬಲ್ಲ ಪುಣ್ಯಾತ್ಮರ ಸುಕೃತವೇ ಸುಕೃತ. ಭಾರತ ಖಂಡಕ್ಕೆ ಪರ್ಯಾವರಣದಲ್ಲಿ ಭೂಮಿಗೆ ಉಡುದಾರದಂತೆ ಸುತ್ತಿಕೊಂಡು ರತ್ನಾಕರವಿಗೆ ಅದರಲ್ಲಿ ಸಾವಿರಾರು ಯೋಜನೆಗಳ ಸುವಿಶಾಲ ದ್ವೀಪಗಳು 9 ಕಾಣಿಸುತ್ತವೆ. ಇಂತಹ ಶುಭದಾಯಕ ಪುಣ್ಯಕ್ಷೇತ್ರಗಳು, ಮಹಾನದಿಗಳು, ಕುಲಪರ್ವತಗಳು ನೆಲೆಸಿದ ಪ್ರದೇಶವು ಇಲ್ಲಿ ಹೊರತುಪಡಿಸಿದರೆ ಬೇರೆ ಎಲ್ಲೂ ಇಲ್ಲ. ಈ ಕರ್ಮಭೂಮಿಯಲ್ಲಿ ಜನಿಸಿದ ಮಾನವರಿಗೆ ಲಭಿಸುವಂತಹ ಸಂತೋಷವು ವರ್ಣನಾತೀತವಾದುದು. Vishnu purana ಮುಂದುವರಿಯುವುದು. ಅಲ್ಲಿ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಹೊಡೆಯೋದು ಮರಿಬೇಡಿ.